ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ಗ್ರಾಮೀಣ ಪ್ರದೇಶಗಳಿಗೆ ಸರಿಯಾದ ಸಮಯಕ್ಕೆ KSRTC ಬಸ್ ಬಾರದ ಹಿನ್ನೆಲೆ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ತುಮಕೂರು ಜಿಲ್ಲೆ ಮಧುಗಿರಿ ಎಸಿ ಕಚೇರಿ ಮುಂದೆ ನೂರಾರು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಸಮರ್ಪಕ ಬಸ್ ಬಿಡುವಂತೆ ABVP ನೇತೃತ್ವದಲ್ಲಿ ಪ್ರತಿಭಟನೆಗೆ ಮುಂದಾದ ವಿದ್ಯಾರ್ಥಿಗಳು. ಸರ್ಕಾರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ವೃತ್ತದಿಂದ ಎಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ. ಎಸಿ ಮುಖಾಂತರ ಸಾರಿಗೆ ಸಚಿವರಿಗೆ ಮನವಿ ಸಲ್ಲಿಸಿದ ವಿದ್ಯಾರ್ಥಿಗಳು. ಪ್ರತಿಭಟನೆಯಲ್ಲಿ ABVP ಮುಖಂಡರು, 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿ.
ವಿದ್ಯಾರ್ಥಿ ಪರಿಷತ್ ಏನು, ಇವತ್ತು ನಾವು ವಿದ್ಯಾರ್ಥಿಗಳ ಏನು ಶೈಕ್ಷಣಿಕ ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಇವತ್ತು ಸಾಂಕೇತಿಕವಾಗಿ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಒಬ್ಬ ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿ, ಏನು ತನ್ನ ಸ್ಕಾಲರ್ಶಿಪ್ ಅನ್ನು ನಂಬಿಕೊಂಡು ಓದುವಂತಹ ವಿದ್ಯಾರ್ಥಿ, ಇವತ್ತು ಪ್ರತಿ ವರ್ಷನೂ ಕೂಡ ಸರ್ಕಾರ ನಮಗೆ ಸ್ಕಾಲರ್ಶಿಪ್, ವಿದ್ಯಾರ್ಥಿ ವೇತನವನ್ನು ಕೊಡುತ್ತೆ ಅನ್ನುವಂತಹ ಭರವಸೆಯಿಂದ ಕಾಲೇಜ್ಗಳಿಗೆ ಅಡ್ಮಿಷನ್ ಆಗ್ತಾರೆ. ಆದ್ರೆ ಇವತ್ತು 100 ಜನ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಅಪ್ಲೈ ಮಾಡಿದ್ರೆ 50ರಿಂದ 60% ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಇವತ್ತು ಸ್ಕಾಲರ್ಶಿಪ್ಗಳು ಬರ್ತಾ ಇಲ್ಲ. ಏನು ಒಬ್ಬ ವಿದ್ಯಾರ್ಥಿ ಕಾಲೇಜ್ಗಳಿಗೆ ಇನ್ ಟೈಮ್ ಹೋಗ್ಲಿಕ್ಕೆ ಸಮರ್ಪಕವಾದಂತಹ ಬಸ್ ಸಮಸ್ಯೆ ನಾವೆಲ್ಲರೂ ಕೂಡ ಎದುರಿಸ್ತಾ ಇದ್ದೇವೆ. ಒಂದು ಸಮರ್ಪಕವಾದ ಬಸ್ ಸೌಲಭ್ಯ ಇಲ್ಲ. ಏನು ಹೊಸ ಸರ್ಕಾರ ಬಂದ ನಂತರ ಶಕ್ತಿ ಯೋಜನೆ ಅನ್ನೋ ಒಂದು ಯೋಜನೆಯನ್ನ ಜಾರಿಗೊಳಿಸಿದ್ರು. ಇದ್ರ ಬಗ್ಗೆ ನಮ್ದೇನ್ ತಕರಾರಿಲ್ಲ ಸ್ವಾಮಿ. ಆದ್ರೆ ಈ ಒಂದು ಯೋಜನೆ ತಂದ ನಂತರ ನಾವು ವೈಜ್ಞಾನಿಕವಾಗಿ ಯೋಚನೆ ಮಾಡ್ಬೇಕಾಗಿತ್ತು. ಏನು ಬಸ್ಗಳ ಸಂಖ್ಯೆನ ರೆಡ್ಯೂಸ್ ಮಾಡಿದ್ರೆ, ಕಡಿಮೆ ಮಾಡಿದ್ರೆ, ಇದರ ನೇರವಾದಂತಹ ಪರಿಣಾಮವನ್ನ ಈ ರಾಜ್ಯದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು, ಸರ್ಕಾರಿ ನೌಕರರು, ಯಾರೆಲ್ಲ ಉದ್ಯೋಗಕ್ಕೆ ಹೋಗ್ತಾರೆ ಅವ್ರು ಎದುರಿಸ್ತಾ ಇದ್ದಾರೆ. ಸರಿಯಾದ ಸಮಯಕ್ಕೆ ಕಾಲೇಜ್ಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. 75% ಏನು ನಮ್ಮ ಅನೇಕ ಸಮಸ್ಯೆಗಳನ್ನ ಪ್ರತಿನಿತ್ಯ ಒಬ್ಬ ವಿದ್ಯಾರ್ಥಿ ಎದುರಿಸ್ತಾ ಇದ್ದಾನೆ. ಇಷ್ಟೆಲ್ಲ ಸಮಸ್ಯೆ ನಡುವೆ ಹಾಸ್ಟೆಲ್ ನಲ್ಲಿ ಓದೋಣ ಅಂತ ಹಾಸ್ಟೆಲ್ ಅಪ್ಲೈ ಮಾಡಿದ್ರೆ ಅಲ್ಲಿ ಕೂಡ ಹಾಸ್ಟೆಲ್ಗಳು ಸಿಗ್ತಾ ಇಲ್ಲ. ಹಾಸ್ಟೆಲ್ಗಳಲ್ಲಿ ಗುಣಮಟ್ಟವಾದಂತಹ ಆಹಾರ ಸಿಗ್ತಾ ಇಲ್ಲ. ನೀವು ಕೊಡುವಂತಹ ದಿನನಿತ್ಯ 1850 ರೂಪಾಯಿ ಫೀಸ್ ಅಲ್ಲಿ.
Bureau report, Janata Times7, Tumakuru.